ಬಿ ಜೆ ಪಿ ಲೀಡ್ ಆಗಿರ್ತಕ್ಕಂಥ ಹೀಗಾಗಿ ಒಂದು ಉದಾಹರಣೆ ಹೇಳಿದ್ದ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ನಾನೊಂದು ಸೋತಿದ್ದೆ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಬಂದ ಅಲ್ಲಿ ಬಿ ಜೆ ಪಿ ಮೂವತ್ತಾರು ಸಾವಿರ ಇದಕ್ಕೇನು ಉತ್ತರ ಕೆಲವೊಂದು ಪಾರಂಪರಿಕ ಮತಗಳಿರ್ತದೆ ಕೆಲವೊಂದು ಕ್ಷೇತ್ರ ಪಾರಂಪರಿಕ ಮತಗಳು ವ್ಯಕ್ತಿಗಳನ್ನು ನೋಡಿ ಪಕ್ಷಗಳನ್ನು ನೋಡಿ ಕೆಲವೊಂದು ಮತಗಳನ್ನು ಹಾಕ್ತಕ್ಕಂಥ ವ್ಯವಸ್ಥೆ ನನ್ನ ಚುನಾವಣೆಯಲ್ಲಿ ಎಪ್ಪತ್ತಾರು ಸಾವಿರ ಅಂತರದಿಂದ ನಾನು ಜಯಿಸಿದ್ದು ಆದರೆ ಈ ಚುನಾವಣೆಯಲ್ಲಿ ಸುಮಾರು ಏಳು ಸಾವಿರಕ್ಕಿಂತಲೂ ಕಡಿಮೆ ಕಾಂಗ್ರೆಸ್ ಮತ ಬಂದಿರ್ತದೆ ಅದಕ್ಕೆ ಕಾರಣ ಅಂತಂದರೆ ಕೆಲವೊಂದು ದೋಷಗಳಿವೆ ಅದನ್ನು ಪಕ್ಷದ ವೇದಿಕೆಯಲ್ಲಿ ನಾನು ಚರ್ಚೆ ಮಾಡಿ ಅದನ್ನು ಬಹಿರಂಗವಾಗಿ ಹೇಳಲಿಕ್ಕಾಗಲ್ಲ ಚುನಾವಣಾ ನಿರ್ವಹಣೆಯಲ್ಲಿ ಅವರು ಎಡವಿರ್ತಕ್ಕಂಥದ್ದು ಕಾರಣದಿಂದ ಇದು ಆಗಿರ್ತಕ್ಕಂಥದ್ದು ಇದನ್ನೆಲ್ಲವನ್ನು ನಾನು ಪ್ರತ್ಯಕ್ಷ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಅದನ್ನು ಚರ್ಚೆ ಮಾಡ್ತಾರೆ ಜಾರಕಿಹೊಳಿ ಅವರು